ಎಲ್ರಿಗೂ ನಮಸ್ಕಾರ. ಇವತ್ತೇನಪ್ಪ ಅಂದರೆ, ಎಲ್ಲರೂ ವೀಡಿಯೋ ಮಾಡ್ತಾರೆ, ನಾನು ಯಾಕೆ ವೀಡಿಯೋ ಮಾಡಬಾರ್ದು ಅಂತ ಒಂದು ಟ್ರೈ ಮಾಡೋಣ ಅಂತ ಅಷ್ಟೇ. ಬಟ್ ಎಲ್ಲ ಏನೇನಾಗುತ್ತೋ ನನಗೂ ಗೊತ್ತಿಲ್ಲ. ಬಟ್ ಸಖತ್ ಭಯ ಇದೆ, ಏನಾಗುತ್ತೋ ಏನಾಗುತ್ತೋ ವೀಡಿಯೋ ಮುಂದೆ ಅಂತ. ಅದಕ್ಕೆ ಇವತ್ತು ಊರಿಗೆ ಹೋಗೋಣ, ನಮ್ಮಮ್ಮ ಅಪ್ಪ ಊರಲ್ಲಿದ್ದಾರೆ, ಶಾಕ್ ಕೊಡೋಣ ಅಂತ ಬೆಂಗಳೂರಿಂದ ಹೊರಟಿದ್ದೀನಿ. ಇವಾಗ ಯಶವಂತಪುರಕ್ಕೆ ಹೋಗಬೇಕು. ನನ್ನ ಫ್ರೆಂಡ್ ಬರ್ತೀನಿ ಅಂತ ಹೇಳಿದ್ದಾನೆ ಕರ್ಕೊಂಡು ಹೋಗೋಕ್ಕೆ. ಓಕೆ, ರೆಡಿಯಾಗಿ ಬರ್ತೀನಿ. ಇವಾಗ ನಾವು ಬಂದಿದ್ದೀವಿ ಪೀಣ್ಯ ಸೆಕೆಂಡ್ ಸ್ಟೇಜ್. ಆಟೋ ಹಿಡಿದು ಬಂದ್ವಿ. ಯಾಕೋ ಹೊಟ್ಟೆ ಕಾವು ಕಾವು ಅಂತಿತ್ತು. ನೋಡಿ, ಒಂದು ಪಲಾವ್ ತಿಂತವನೆ, ನಾನು ಪೂರಿ ತಿಂತಾ ಇದ್ದೀನಿ. ಇದು ನಾನು ಡೈಲಿ ಬರೋ ಹೋಟ್ಲು ಇದು. ಇವಾಗ ಪೀಣ್ಯ ಸೆಕೆಂಡ್ ಸ್ಟೇಜಿಗೆ ಬಂದಿದ್ದೀನಿ. ಇವಾಗ ರ್ಯಾಪಿಡೋ ಬುಕ್ ಮಾಡಬೇಕು, ಯಾವುದೋ ಬಸ್ ಕಾಣಿಸ್ತಾ ಇಲ್ಲ. ಅದಕ್ಕೆ ರ್ಯಾಪಿಡೋ ಬುಕ್ ಮಾಡ್ಕೊಂಡು ಹೋಗೋಣ. ಈಗ ರೈಲ್ವೆ ಸ್ಟೇಷನ್ ಇಳ್ಕೊಂಡು, ರೈಲ್ವೆ ಸ್ಟೇಷನ್ ಕ್ರಾಸ್ ಮಾಡ್ಕೊಂಡು ಪಾಪ ಅಜ್ಜಿ ಹೆಲ್ಪ್ ಮಾಡಕ್ಕೆ ಕರೀತಾವ್ರೆ. ಹಿಡ್ಕೋಬೇಕಾ?
ಹ್ಞೂ, ಹಿಡ್ಕೊಳಪ್ಪ. ನಾನು ನಿಮ್ಮ ಅಮ್ಮನ ಸಮಾನ, ನೀನೇನು? ನಾನು ನಿಮ್ಮ ಅಮ್ಮನ ಇದ್ದಂಗೆ ಗುರುವೆ. ಬಾ. ಅಯ್ಯೋ ಪರಮಾತ್ಮ.
ಹತ್ತಿರ ಅಲ್ಲಿ. ಹತ್ತಿ. ಇಲ್ಲಿ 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 ಕಾಲಿಡಿ. ಹತ್ತಿ ಹತ್ತಿ, ನಿಧಾನಕ್ಕೆ ಹತ್ತಿ. ಹಾಂ, ಹಂಗೆ ತಿರ್ಕೊಂಡು ಹಂಗೆ ಕುತ್ಕೊಳ್ಳಿ. ಆಗತ್ತಾ?
ಹೋದೆ.
ಹೋದ್ರ ಸರಿ, ಬರ್ತೀನಿ. ಸೊ ಇವಾಗ ಎಲ್ಲಿದೆಯಲ್ಲ, ಏನು ಬರ್ತಾ ಇದೆಯಾ ಇಲ್ಲಿ? ನಾನು ಬಂದು ಎಷ್ಟೊತ್ತಾಯ್ತು ಹೇಳು. ನಾ ಮದನ್ ಇದ್ದಾನೆ ಕಣೋ, ಅವ್ನು ಬಸ್ ಸ್ಟ್ಯಾಂಡಿಗೆ ಬಿಡಬೇಕು, ಅವ್ನು ಬಸ್ ಹೋಗ್ಬೇಕು. ಬಾ, ನಾಲ್ಕು ಜನ ಹೋದ್ರಾಯ್ತು ಇಲ್ಲಿ.
ಬರೀ ಇಂಥದೇ.
ಲೋಕಿ ಎಲ್ಲ ಅವನೇ. ಸರಿ, ಬಾರಲ್ಲ ಬೇಗ. ನೋಡಿ ಫ್ರೆಂಡ್ಸ್, ಹಿಂಗೆ ಕಾಗೆ ಹಾರಿಸ್ತಾನೆ ಅವಾಗ್ಲಿಂದ. ಬಂದ್ಮೇಲೆ ಹೊಡಿಬೇಕು. ಬನ್ನ ಬನ್ನ. ಬಂದ ನೋಡಿ, ಎಲ್ಲ ಬಂದವನು ಅಲ್ಲಿ ಅಲ್ಲಿ ಬರ್ತಾ ಇದ್ದಾನೆ, ಬರ್ತಾ ಇದ್ದಾನೆ. ಬಂದ ಬಂದ ಬಂದ.
ಹಣ ಬಂದ, ಹಣ ಬಂದ, ಹಣ ಬಂದ.
ನೋಡಿ.
ಏನು?
ಇಷ್ಟೊತ್ತಿಂದ ಕಾಯ್ತಾನೆ.
ಮನುಷ್ಯಲ್ಲಿ ಹೇಳ್ಬೇಕು ನಾನು.
ಎಷ್ಟೊತ್ತಿಂದ ಕಾಯ್ತಾನೆ.
ಈ ಸುಳ ಮಗನೇ ಸರಿಯಾ.
ನಡಿ, ಬರ್ಲಾ? ಇವನ್ನೇನು ಬೇಕಾ ಬೇಕು.
ಬ್ಯಾಗ್ ಎಲ್ಲ ಯಾರು ಕಾಲೇಜ್ ನೋಡಿ ಫ್ರೆಂಡ್, ಬಂಕಾಗಿ ಬಂದ್ಬಿಟ್ಟು ಕಾಲೇಜ್.
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕಥೆ.
ವಿಡಿಯೋ ಮಾಡೋದು ನಾನು. ಅಯ್ಯಯ್ಯಪ್ಪ ಸಾನೆ.
ಯಾರು?
ಎಲ್ಲಿಗೆ ಹೋದ್ ಮಚ್ಚಿ ಈಗ?
ಊರು.
ಊರಿಗೆ ಹೋಗ್ಬೇಕಾ? ಇಷ್ಟೊತ್ತಿಗೆ ಹೋಗ್ಬೇಕಾ?
ಅಂತ ಗುಂಡಿ ಬಗ್ಗೆ
ಏ ಬೇಡ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿ.
ನೀನ್ ಏನು ಕರ್ಕೊಂಬತ್ತಿರೋದು ಮತ್ತೆ?
ಓ ಮಚ್ಚಿ, ಊರಿಗೆ ಹೋಗ್ ನಡ್ಲಾ. ಮಳೆ ಹಾಕೊಂಡ್ ಗುಮ್ತೈತೆ ಈಗ. ಅಯ್ಯಯ್ಯಪ್ಪೋ, ನೀನ್ ಬೇಗ ಬಂದಿದ್ರೆ ಆರಾಮಾಗಿ ಹೋಗೋದಿತ್ತು.
ಓ ಲವಣ, ಅಲ್ಲಿ ಲಕ್ಕಿ ಅಡ್ಮಿಷನ್ ಮಾಡಿಸ್ತಿದ್ದಲ್ಲಿ.
ಪಾಸ್ ಆದ್ಲಂತ ಎಲ್ಲ.
ಪಾಸ್ ಮಾಡ್ಕೊಂಡಾಳೆ, ಹೋದಾಳೆ.
ಅವಾಗ್ಲೇ ಹಂಗ ಓದಿದ್ರೆ. ಪವನ
ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ.
ಬರ್ತಾವ ನೋಡಿ ಅವನು. ನಮ್ಮ ಹಳೆಯ ದೋಸ್ತ ಅಲ್ಲ ಲಕ್ಷ್ಮಿ, ಅವನ ಬಗ್ಗೆ ಒಂದ್ ಅದೇ
ತುಂಬಿರಲು.
ಹೇಳ ಹೇಳ ಹೇಳು.
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡೋದು ದೇವರು.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಈಗ ಇಲ್ಲಿ ಸಂಭ್ರಮ ಕೆಫೆ ಪುತ್ತೂರಲ್ಲಿ. ಮಳೆ ಹಾಕೊಂಡ್ ಬರ್ತೈತೆ. ಅಯ್ಯೋ ಯಪ್ಪ, ಈಗ ಊರಿಗೆ ಹೋಗೋದು ಹೇಳು. ಹುಡುಗ ಪಿಜ್ಜಾ ಆರ್ಡರ್ ಮಾಡೋನೆ. ಅವನು ನ್ಯೂ ಫ್ರೆಂಡ್ ಸ್ವಾಮನ್ ತೇಜ್ ಅಥವಾ ಸ್ವಾಮಿ ತೇಜ್ ಅಂತ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ. ನಂಗೂ ಹಂಗೆ.
ಇಂಟ್ರಡಕ್ಷನ್ ಆಯ್ತು ಇವ್ರದ್ದು. ಇವನು ಊರಿಗೆ ಹೋಗೋದು ಹೆಂಗೆ?
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಬ್ಯಾಗ್ ಎಲ್ಲ ನೆನ್ಸ್ಕೊಂಬಂದ ನೋಡಲ್ಲ. ಕಾಲೇಜ್ ಬ್ಯಾಗ್ ಎಲ್ಲ ಬರ ಬರ. ಕಾಲೇಜ್ ಬ್ಯಾಗ್ ಎಲ್ಲ ನೆನೆಸ್ಕೊಂಬಂದ ನೋಡು.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಏಯ್, ನೀನೇ ಸನ್ಲೈಟು ಹಾಕ್ಬಾರ್ದಾ? ನೋಡಿ ಫ್ರೆಂಡ್ಸ್, ಇದು ತಿರ್ಪೆ ಶೋಕಿ ಅಂತಾರೆ ನೋಡಿ ನೋಡಿ. ತಿನ್ನು ತಿನ್ನು, ನನಗೆ ಬೇಡ, ನಿನಗೆ ಆರ್ಡರ್ ಮಾಡಿ.
ಡಿಲೀಟ್ ಮಾಡ್ತೀವಿ. ಒಂದು
ಮಳೆ ಬರಂಗಾಯ್ತು.
ಇಲ್ಲಿ ಫುಲ್ಲು ಮಳೆ ಮಳೆ ನೋಡಿ, ಮಳೆ ಫುಲ್ಲು ಫುಲ್ ಕತ್ಲೆ ಆದಂಗೆ ಆಗುತ್ತೆ.
ಕತ್ಲೆ ಕತ್ಲೆ.
ಮನೆಗೆ ಹೋಗ್ತೀನ ಇಲ್ವಾ? ಎಷ್ಟು ಗಂಟೆ ನಿಮ್ಗೂ ಗೊತ್ತಲ್ಲ. ಇವಾಗ ಎಷ್ಟು 1:30ಗೆ ಬಂದ್ರೆ ರೈಲ್ವೆ ಸ್ಟೇಷನ್. ಇವ್ನು ಗೊತ್ತ ತಾನೆ ಎಷ್ಟೊತ್ತು ಕಾಯಿಸ್ತಾ ಅಂತ. ಇವಾಗ ಇವನ್ ಕೆಲಸ ಮುಗಿಸ್ಕೊಂಡು ಹೋಗೋ ಅಷ್ಟ್ರಲ್ಲಿ ನೋಡಿ ಹಿಂಗಾಗೈತೆ. ನಮ್ಮಮ್ಮ ಅಲ್ಲಿ ಫೋನ್ ಮಾಡಿ ಮೆಟ್ಟು ಬಾ, ಮೆಟ್ಟು ನಿಕ್ತೀನಿ ಅಂತ ಹೇಳ್ತೀವಿ.
ನಡಿ ಫೋನ್ ಇದೆ ಖುಷಿ ಬೇಗ.
ರೆಡಿ ಹೇಗೆ ಫೋಕಸ್ ಕಾಣ್ತಾ ಇದೆ ಗೊತ್ತಾ? ಚಿರ್ಸ್ ನಗಾಡಪ್ಪ.
ತೆಗೀರಲ್ಲ, ನಿಮ್ಗೆ ಗೊತ್ತಾಗಲ್ಲ ಕಣ್ರಲ್ಲ.
ಆಮೇಲಪ್ಪ.
ಊಟ ಮಾಡುವಾಗಪ್ಪ.
ಎಲ್ಲಿ ಗೊತ್ತಾ? ಪ್ರೇಮಜ ಮನೆ ಆಯ್ತಾ?
ಅಲ್ಲಿಗೆ ಹೋಗಿಲ್ಲ, ಅಮ್ಮಯ್ಯರ ಮತ್ತೆ.
ಸರಿ. ಈಗ ನಮ್ಮ ಎಲ್ಲ ಹೋಗೈತಿ, ನೋಡ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ. ಅಪ್ಪ, ನಮ್ಮ ಅಜ್ಜಿ ಎಲ್ಲ ಹೋದ್ರು. ನಮ್ಮ ಚಿಕ್ಕಪ್ಪ ಬಂದು ಎಲ್ಲೈತೆ ನಮ್ಮ ಅಮ್ಮನ? ನಾನೇ ಹುಡ್ಕಾಡ್ತಾ ಇದ್ದೀನಿ. ನಮ್ಮ ಅಮ್ಮ ಎಲ್ಲೈತೆ ಫ್ರೆಂಡ್ಸ್, ಗೊತ್ತಿಲ್ಲ. ಓಕೆ, ಅಲ್ಲೇ ಇರಬೇಕು. ಹಾಂ, ಇಲ್ಲೇ ಐತೆ ನೋಡಿ ನಮ್ಮ.
ಯಾರಿಗೆ ಹೇಳ್ತಾಳೆ?
ಇಲ್ಲ, ಯೂಟ್ಯೂಬ್ ಚಾನಲ್ ನಮ್ಮ. ಇದು ನಮ್ಮ ಏನಾಗಬೇಕು? ಚಿಕ್ಕಮ್ಮ ಅಲ್ವಾ? ಚಿಕ್ಕಮ್ಮ.
ಅಲ್ವಾ?
ಚಿಕ್ಕಮ್ಮ.
ಯಾರಿಗೆ?
ಯಾರು ಎಲ್ಲ ಕೂಡ ತೋರ್ಸ ಅವ್ರ ಮಕ್ಕನ ಮಕ್ಕ ತೋರಿಸ್ತಾ ಇಲ್ಲ ಅವನು.
ಯಾವ ಅವತಾರದಲ್ಲಿ ತೋರಿಸ್ತಾನ?
ತೋಬಿಡೋನು ಏನ್ ಮಾಡ್ತಾವನ ಯಾರಿಗೆ ಗೊತ್ತು. ಫೋಟೋ ತಕ್ಕಂತವನ ಇಲ್ಲ ಏನ್ ಮಾಡ್ತಾವನ, ಯಾರಿಗೆ ತೋರಿಸ್ತಿದ್ಯ ಅಂತಲ್ಲ ಹೇಳು.
ಯಾರಿಗೂ ಇಲ್ಲ, ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಮಾಡ್ತೀನಿ. ಯೂಟ್ಯೂಬಲ್ಲಿ ನೋಡ್ರಿ, ನಾವು ಬರ್ತೀವಿ. ನೋಡಿ, ನಮ್ಮ ಅಮ್ಮ ಏನು ಬೈತೀನಿ ನೋಡ್ರಿ.
ಗುಂಡು ಚೆನ್ನಾಗಿ ಬೆಂಗಳೂರಿಗೆ ಕಲರ್ ಬಂದ.
ನನಗೆ 1 ರೂಪಾಯಿ ಕೊಡಲ್ಲ ಕಣ್ ಲಕ್ಷ್ಮಿ.
ಏನ್ ಮಾಡ್ತೀವಿ ಗುಂಡು ಮತ್ತೆ ದುಡ್ಡೆಲ್ಲ?
ಅವರೆಲ್ಲ ಅವ್ರ ಅಪ್ಪಂದೀಗ.
ರಪ್ಪ ಮಗ, ಮಗ.
ಮಾತಾಡೋದೆಲ್ಲ ಪರ್ಸನಲ್ ಅವ್ರ ಅಪ್ಪಂದು. ದುಡ್ಡಿಲ್ದ ಕೊಟ್ಟಾಳ ನಾನು. ಇವತ್ತು ಕೊಳ್ಳಮ್ಮ ಕಷ್ಟ ಇದೆ ಅಂತ 1 ರೂಪಾಯಿ ಕೊಡಲ್ಲ. ಎಲ್ಲ ಅವ್ರ ಅಪ್ಪನ್ ಬಿಡಮ್ಮ, ನಿನಗೆ ಕೊಟ್ರೆ
ಕೊಡ್ತೀನಿ ಆಂಟಿ ಅಂತ ಅವನು. ಆಂಟಿ ಕೊಡ್ತೀನಿ ತಡಿ ಆಂಟಿ, ಸಂಬಳ ಆಗ್ಲಿ ಅಂತ ಅಂದೆ ಸದ್ಯಕ್ಕೆ. ಹಂಗಂದ. ಕೊಡಲ್ವಾ ದುಡ್ಡ?
ನಾನು ಅವ್ರ ಅಪ್ಪನ್ ಕೊಡ್ತಾನೆ.
ಯಾರು ಎಲ್ಲ?
ಬಾರಮ್ಮ ಅವನ.
ನಮ್ಮನೆಯವರು.
ಚಿಕನ್ ತಂದೀನಿ ನಾನು ನಿಜ.
ನಾಳೆಗೆ ಶನಿವಾರ್ಗೆ ಹೋಗೋದು ನಾವು.
ಹೋರಿ.
ನೀನೇ ಕರೆಸಿರ್ತೀನಿ.
ನಾನ್ ಬರಲ್ಲ, ನಾನು ಅಜ್ಜಿ ಅಜ್ಜಿ ಬಿಸ್ಲಲ್ಲಿ ಹೋಗ್ಬೇಕು ನಾನು.
ಏನ್ ನೋಡಕ್ ಹೋಗ್ಬೇಕು? ಯಾವಾಗ ಹೋಗ್ಬೇಕು?
ಬೆಳಗ್ಗೆ.
ಗುಂಡನ್ನ ಗುಂಡ್ ಕರಿತಾವನೇನ ನನ್ನ ಇಲ್ವಲ್ಲ ಇಲ್ಲಿ ಚೇತಮ್ಮ.
ಚಪ್ಪಲಿ ಇದ್ಬಿಟ್ರೆ ನಿಮ್ಮ ಮನೆಯವ್ರು ಇಲ್ವಲ್ಲ.
ಮಾತಾಡಂಟಿ.
ಏನ್ ಕಾಯ್ ಗುಂಡು ಕರಿತಾವಂಗಲ್ಲ ಚೇತಮ್ಮ, ಹೋಗಿ ಹೇಳ್ದೆ ಎಲ್ಲ ಗುಂಡ ಗುಂಡು ಇಲ್ಲೇ ಇಲ್ವಾ? ಗುಂಡು ಇಲ್ಲೇ ಅವನಿ. ಗುಂಡು ಕರಿತಾವ.
ಬಾರಮ್ಮ, ಅದೇ.
ಚಿಕನ್ ತಂದೆ ನೀನ್ ಈಗ?
ಹ್ಞೂ, ತಂದಿದ್ದೀನಿ. ಏ, ಹ್ಞೂ ಕಣಮ್ಮ.
ಅಜ್ಜಿಗೆ ತಡೋಗು ನಾವು ಮಾಡಿಲ್ಲ.
ಇವಾಗ ಅಲ್ಲೇ ಮಾಡ್ಕೊಂಡು
ಶನಿದೇವ್ರಿಗೆ ಮಾಡಕ್ ನಾನು ಬೆಳಗ್ಗೆ ನೀನು ಬರ್ತಿ, ಮೂರ್ ಜನ ಹೋಗೋಣ ಅಂತ ತಂದು.
ನಾನ್ ಬರಲ್ಲ ಕಣ.
ಯಾಕೆ ಬರಲ್ಲ?
ನಾನು ಅಲ್ಲೇ ಹೋಗ್ತೀನಿ.
ಅವ್ರು ಏನಂತ ಹೇಳಿರ್ ನಿಂಗೆ?
ನಾನು ಬೆಂಗಳೂರಲ್ಲಿ ಹೋಗ್ತೀನಿ ನನಗೆ.
ಅಲ್ಲ, ಏನಂತ ಹೇಳಿರು?
ಏಯ್ ಮುಚ್ಚು ಬಾಯಿ.
ಏನಂತ ಹೇಳಿರು?
ಅಲ್ಲ, ಗಡ್ಡ ನೋಡು, ವಾತನ್ ಗಡ್ಡ ಬಿಟ್ಟೆ.
ನಾಚ್ಕೋಬೇಕು.
ಅಲ್ಲ ಕಣ ಗುಂಡ, ಅಚ್ಕಡೆ ಇಲ್ಲಿ ನೋಡ ಇಲ್ಲಿ, ಈ ಬಿಟ್ರೆ ಅಚ್ಕಡೆ ಇಲ್ಲಿಂದಲೂ ಬಿಡು.
ವಾತನ್ ಗಡ್ಡ ಇದ್ದಂಗೆ.
ಬಿಡ್ಬೇಕು.
ಆ?
ಅದು ಯಾವ ಅವತಾರ?
ಬಿಟ್ರೆ ಇಲ್ಲಿಂದ ಅಚ್ಕಡೆ ಬಿಡು, ಇಲ್ಲಾಂದ್ರೆ ಏಟು ಏಟು ಬಿಟ್ಟು ಏಟು ಏಟು. ಥೂ, ಅದೇನದು?
ಖುಷಿ ಭಯ ಎಲ್ಲ ಮಾಡ್ತಾನೆ.
ವಾತನ್ ಗಡ್ಡ ಇರೋದು ಹಂಗೆ.
ಇಲ್ಲ, ಚೆನ್ನಾಗ್ ಕಾಣತ್ತಂದು ಮುಷ್ಮಿ.
ಪೂರ್ತಿ ಗುಂಡ ಬಿಡ್ಬೇಕು ಅಂದ್ರೆ ಇಷ್ಟು ಕಟ್ ಮಾಡಿಸ್ಕೊ ಪೂರ್ತಿ.
ಇಲ್ಲ, ನೀಟಾಗಿ ಬಿಟ್ರೆ
ನೀಟಾಗಿ ಬಿಟ್ಟು ಕಟ್ ಮಾಡಿಸ್ಕೊಂಡ್ಬಿಡು.
ಈಗ ಕೆರೆದ್ರೆ ನೀಟಾಗಿ ಬರ್ತಾವೆ ಎಲ್ಲವ.
ಹಂಗ್ ಮಾಡಿಸ್ಕೊಂಡ್ಬಿಟ್ಟು ಅದೇನದು?
ಎಲ್ಲ ಏನಾಯ್ತಲ್ಲ ಸ್ಕೂಲಿಂದು?
ಅದು ಸರಿ ಆಯ್ತು, ಮನುಕಲ್ ಕೊಟ್ಟು ಕಳಿಸಿದೆ.
ನೀನ್ ಹೋಗಲ್ವಾ?
ಹೋದ್ನಲ್ಲ ನಾವು, ನಾನು ಭಾನುವಾರ ಹೋಗ್ತೀವಲ್ಲ ನಾಳೆ.
ಅಲ್ಲ ಮೇಡಮ್.
ಅಲ್ಲ, ಅಲ್ಲಿಗೆ ಯಾವಾಗ?
ನಾಳೆ ಸೋಮವಾರ ಹೋಗ್ತೀವಿ.
ಯಾರು?
ಏನಾಯ್ತು, ತಪ್ಪಾಯ್ತು?
ಅದು ಮಾರ್ಕ್ಸ್ ಒಂದು ತಪ್ಪಾಯ್ತು.
ಚೇತಮ್ಮ ನೋಡಿ ಕಂದಮ್ಮ.
ಬರವ ಇಲ್ಲಿ.
ಏಳು ನೋಡಿ, ಮಾನಿ ಇವಳು ನಮ್ಮ ಚಿಕ್ಕಪ್ಪನ ಮಗಳು.
ಅಣ್ಣನ ಮಗಳು.
ಅಣ್ಣನ ಮಗಳು, ಸಾರಿ. ಆಯ್ ಮಾಡೆ ಮನಿ.
ಹಾಯ್ ಅನ್ನಂಗನ್ನು.
ಮೂರ್ ಸೂಪರ್ ಆಗೈತೆ.
ಅಲ್ವಾ? ಮೂರ್ ಎರಡು ಚೆನ್ನಾಗದೆ.
ಅಲ್ಲಿ ಕಲರ್ ಆಗಿದ್ಲು.
ಬಾರ ಮಗೋಣ.
ಪುಣ್ಯ.
ನಾನ್ ಬರ್ತೀನಿ.
ಇಷ್ಟಂತಕ ನಿಮ್ಮ ಅಮ್ಮನೇ ಇತ್ತ?
ಅದೇ ನಾವು 1 ಕಿಲೋಮೀಟರ್ ಬರ್ದಂಗೆ ಇದ್ದ ಕಂಡ ಲಕ್ಷ್ಮಿ ರೂಮಲ್ಲಿ.
ಬತ್ತರು.
ಗೊತ್ತಿರ್ಲಿಲ್ಲ.
ನೀನು ಹೋಗ್ಬಾರ್ದು.
ನಾನು ಹೋಗ್ತಿರ್ಲಿಲ್ಲ.
ಬಂದಿತ್ತಲ್ಲ, ಬಂದಿದ್ದಲ್ಲವ.
ಯಾಕೆ ಹೋಗ್ತಿಲ್ಲ ಚೇತಮ್ಮ? ಅವನೇ ಬರ್ಬೇಕವ.
ಎಲ್ಲರೂ ಒಪ್ಕಿಪ್ಕೆ ಮದ್ಗಿದ್ವಿ ಹಾಕೊಳ್ಳೋಣ.
ಕರ್ಕೊಂಬಂದದ ಕಳ ಚೇತಮ್ಮ, ಅದು ಹುಡುಗಿ.
ವಿಷ ಹಾಕ್ತೀನಿ ನನಗೆ, ನಾನು ಸಾಯ್ಕೊಂಡು ಹೋಗ್ತೀನಿ.
ಯಾಕೆ ಮಕ್ ಕೊಡಿದ್ದೀನಿ?
ಮಕ್ಕೊಡಿ ಅದೇ, ಅವಳಿಗೂ ಹಾಕ್ತೀನಿ, ನಿನ್ಗೂ.
ಹ್ಞೂ, ಯಾಕೆ?
ಇಬ್ರು ಮನೆಯಿಂದ ಆಚೆಗೆ.
ಯಾಕಮ್ಮ?
ಆವಾಗ ಗೊತ್ತಾಗುತ್ತೆ.
ನಿನಗೆ ಹೇಳ್ದಲ್ಲ, ಏನ್ ಮಾಡಿದೀನಿ ಹೇಳು?
ಆ ಕೆಲಸ ಏನಾರ ತಡಿ ಲಕ್ಷ್ಮಿ, ಅವ್ನ ಏನಾರ ಹಂಗ್ ಮಾಡಿದ್ರೆ ಅಪ್ಪಂಗ ಮಕ್ಕ ನೋಡ್ಬಾರ್ದು, ಅವ್ನ ಹಂಗ್ ಮಾಡಕ್ತೀನಿ.
ಯಾಕೆ?
ಮಾಡು, ಲವ್ ಮಾಡು, ಮಾಡಕ್ ಕಲ್ತ ಹೇಳಿ. ಲವ್ ಗಿವ್ ಬಿದ್ದು ಬಿದ್ದಿದ್ರು ಮಾತ್ರ ಹಾಳಾಗೋತಾರ, ಹೇಳಿದಿನ.
ಸುಮ್ಕಿರ ಕುತ್ಕೊಳ್ಳಮ್ಮ, ನಮಗೆ ನಮ್ಮ ಬುದ್ಧಿ ನಮ್ಮ ಕೈಲಿದ್ರೆ ಏನಾಗಲ್ಲ.
ಆಗುತ್ತೆ, ಅದೊಂದು ಆಗುತ್ತೆ. ಲವ್ ಮಾಡಿ ಕರ್ಕೊಂಡು ನನ್
ಅವ್ನು ಏನೋ ಮಾಡ್ದವಂಗಳ್ಳ ಚೇತಮ್ಮ ಅದೇನ್.
ಕೇಳಿತ.
ಯೂಟ್ಯೂಬ್ಗೆ ಹಾಕ್ತೀನಿ ಸಂಜೆ.
ಈಗ ಎಷ್ಟು ವರ್ಷ ಅವನ್ಗೆ?
20.
ಆ ಐಡೆಂಟಿ ಕಾರ್ಡ್ ಹಂಗೆ ಹೇಳ್ಬಾರ್ದು, ಮಾಡಿಸ್ಕೋಬೇಕು ಅಂತ.
Identity card, voter ID card, identity card.
ನನಗೆ.
ಹೆಂಗಾಡ್ತ ನೋಡ್ರಳಯ್ಯ.
ಬರ್ಲೇದಿಂದ ದುಡ್ಡು ಕೊಡವ, ಅಜಯ್ ಫೋನ್ ಸರ್ ಮಾಡಿ ಕೊಡ್ಸ್ಬೇಕು.
ಮಾಡಿಸ್ಕೆ ನೀನು.
ಮಾಡಿಸ್ಕೊಂಡು ದುಡ್ದೇನು ತಗೊಂಡಲ್ಲ ಇವನು.
ಮತ್ತೆ ಅವಡ ಕೊಡಿಸ್ಬಾರ್ದು ನೀನು?
ಕೊಡಿಸ್ಬಾರ್ದು. ಆ ದುಡ್ಡು ಹಾಕಿರೋ ದುಡ್ಡು ಬಳಸ್ಕೊಂಡವ್.
ಅವನು ಗುಂಡ ಕೆಲ್ಸಕ್ಕೆ ಹೋಗಿದ್ನಲ್ಲ, ಏನ್ ಮಾಡಿದ್ಲ?
ಆ ದುಡ್ಡನ್ನೇ ಹಾಕ್ಯವನಿ.
ಇವನಿಗ?
ಹ್ಮ್, ಬಳಸ್ಕೊಂಡ್ ಕುಂತ ನಮ್ಮ ಅಪ್ಪನ್ ಕೊಟ್ಟೆ, ನಿಮ್ಮ ಅಪ್ಪನ್ ಕೊಟ್ಟೆ ಅಂತ.
ಅಪ್ಪಾಜಿ.
ದಿವಸ ಅಳುತ್ತೆ.
ಅವನ ಕೊಟ್ಟೆ ಸುಮ್ನೆ, ಇವನ್ಗೆ ಯಾಕೆ ಹಾಕಕ್ ಹೋಯ್ತ ಅವನು?
ಹೇಳಿದೀನಿ ನಾನು ಅವ್ನಿಗೆ, ಸರಿ ಹೇಳಿದೀನಿ.
ಅಲ್ಲ, ಇವನ್ಗೆ ಯಾಕೆ ಹಾಕ್ತಾ ಅವನು ಅಂತವ.
ಹಾ, ಇವರೊಬ್ರು. ಇವಳು ನಮ್ಮ ಅಣ್ಣ ಮಗಳು, ಚಿಕ್ಕಪ್ಪನ ಮಗಳು.
ಏಯ್, ಅಣ್ಣ ಮಗಳ ಕಡೆ.
ಅಣ್ಣನ ಮಗಳು.
ಏ, ನಿಮ್ಮ ಅಪ್ಪಗೆ ಏನಂತೆ ಕೇಳು.
ಕೊಡಿ, ಕೊಡಿ. ಹಲೋ, ಬಂದೆ ತಡ್ಲಾ.
ಏಯ್, ನಿಮ್ಮ ಅಪ್ಪ ಕಣ ಗುಂಡ, ನಿಮ್ಮ ಅಪ್ಪ.
ಲಕ್ಷ್ಮಿ, ನಾನ್ ಬಂದ್ರೆ ಲಕ್ಷ್ಮಿ ಬಂದೇ ಬರ್ಬೇಕು ಅಮ್ಮ.
ಥು, ನಿಮ್ಮ ಅಪ್ಪನ ಮನೆಯಿಂದ ಮಾಡಿದ್ನ? ಚೆನ್ನಾಗಿದ್ಯಾ? ಬಂದೆ ತಡ್ಲ ಅಂತ.
ಬರ್ತೀನಿ, ಬಾರಮ್ಮ ಅಲ್ಲಿ.
ನೋಡಿ, ಬರ್ತೀನಿ. ನೆನ್ನಿಂದ ಕೆಲಸ ಸಂಬಳಿಲ್ಲ ನೆನ್ನೆ, ಇವತ್ತು ಸರ್.
ಅಮ್ಮ, ಕೆಲಸ.
ಸುಮ್ಮನೆ ಯಾವ ಕಾಟಾಚಾರ.
ಗುಂಡ, ಈ ಗಡ್ಡೆ ಕೆಟ್ಟ ಗುಂಡ, ಹೆಚ್ಚು ಇಲ್ಲಿಂದ ಬಿಡು ಗುಂಡ.
ಸ್ಮಾರ್ಟ್ ಹಿಂಗ ಅನ್ಬೇಡಮ್ಮ.
ಇಂತ ಮಾತಾಡ್ಬಿಟ್ಟು.
ಆಂಟಿ, ಅದೇ ಆಂಟಿ ಫೋಟೋ ಹಂಗ್ ಮಾಡ್ಸಿದಾರ, ನಾನಾದ್ರೆ ಕರೆಕ್ಟಾಗಿ ಮಾಡ್ಸೋತಿಲ್ಲ. ಹೋಗ್ತಾರೆ, ನಮ್ಮಮ್ಮ ಬಾಯಿಗೆ ಬಂದಾಗ ಬೈಬಿಟ್ರು, ನಾನು ಶಾಕ್ ಆಗ್ತಾರೆ ಅನ್ಕೊಂಡು.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.